ಏನಪ್ಪ ಸರ್ರು ಏನೋ ತೋರಿಸ್ತವ್ರೆ, ಏನಿರ್ಬೋದು ಗೆಸ್ ಮಾಡಿ. ಏನಿರ್ಬೋದು ಗೆಸ್ ಮಾಡಿದ್ರೆ ನಿಮ್ಗೇನು ಗೊತ್ತಾದ್ದು? ನಾನು ಹೇಳಿದ್ರೆ ತಾನೇ ಗೊತ್ತಾಗೋದು. ಸೊ ಓಕೆ, ಹೇಳ್ತೀನಿ. ಸೊ ಇದುವೇ ಮಲೆ ಮಹದೇಶ್ವರ ಬೆಟ್ಟ, ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರ. ಸೊ ಈ ಒಂದು ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರುವ ಬೇವಿನಹಟ್ಟಿ ಕಾಳಮ್ಮನ ಗದ್ದಿಗೆ, ಬೇವಿನಹಟ್ಟಿ ಕಾಳಮ್ಮನ ಗದ್ದಿಗೆ ಇದಾಗಿರ್ತದೆ. ಸೊ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಈ ಒಂದು ಗದ್ದಿಗೆಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ತಾವು ಏನು ಕತೆಗಳಲ್ಲಿ ಬೇವಿನಹಟ್ಟಿ ಕಾಳಮ್ಮನ ಒಂದು ಇತಿಹಾಸವನ್ನ ತಾವು ಕೇಳಿದ್ದೀರಾ ಅಂದುಕೊಂಡಿದ್ದೀನಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಸಿಂಪಲ್ ಆಗಿ ನಾನು ಕತೆ ಹೇಳ್ತೀನಿ. ಸೊ ಇದುವೇ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಒಡಕೆ ಹಳ್ಳ, ಒಡಕೆ ಹಳ್ಳ ಗ್ರಾಮ. ಸೊ ಈ ಒಂದು ಮುಖ್ಯ ರಸ್ತೆಯಲ್ಲಿ ಸೊ ಏನು ಈ ಒಂದು ಬಸ್ ನಿಲ್ದಾಣದಿಂದ ಸ್ವಲ್ಪ ಮುಂದೆ ಬಂದರೆ ನಾವು ಬೇವಿನಹಟ್ಟಿ ಕಾಳಮ್ಮನ ಗದ್ದಿಗೆಯನ್ನ ನಾವು ನೋಡಬಹುದು. ಸೊ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ, ಬಹಳ ಮುಖ್ಯವಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇದು ಬೇವಿನಹಟ್ಟಿ ಕಾಳಮ್ಮನ ಗದ್ದಿಗೆ ಅಂತ ಗೊತ್ತಾಗಲ್ಲ. ಯಾಕೆಂದರೆ ಇಲ್ಲೊಂದು ಬೋರ್ಡ್ ಹಾಕಿಲ್ಲ, ಮತ್ತೊಂದು ಮಗದೊಂದು ಏನೂ ಇಲ್ಲ. ಇದು ಯಾವುದೋ ಇಲ್ಲೊಂದು ಚಿಕ್ಕದಾಗಿ ಒಂದು ಬೋರ್ಡ್ ಹಾಕಿದ್ರು, ಸೊ ಅದನ್ನು ಕಿತ್ತು ಬಿಸಾಡ್ಬಿಟ್ಟಿದ್ದಾರೆ ಯಾರೋ. ಇಲ್ಲೊಂದು ಬೋರ್ಡ್ ನೋಡಿದೆ ಮಾತ್ರ, ಒಂದು ಚಿಕ್ಕದಾಗಿ ಬೇವಿನಹಟ್ಟಿ ಕಾಳಮ್ಮ ಅಂತ. ಸೊ ಈ ಒಂದು ಗದ್ದಿಗೆಯ ಒಂದು ಪರಿಚಯ ಸಿಗೋದಿಲ್ಲ. ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ವಿಶೇಷ ಏನಂದ್ರೆ ಬಂಧುಗಳೇ, ನೋಡಿ ಈ ಪ್ರದೇಶ ಏನಿದೆ ಇದು ಬೇವಿನಹಟ್ಟಿ ಕಾಳಮ್ಮನ ಒಂದು ಇತಿಹಾಸ. ಈ ಪ್ರದೇಶ ಏನಿದೆ ಇದೆಲ್ಲವೂ ಸಹ ಈ ಭೂಮಿ ಎಲ್ಲ ಬೂದಿಯಾಗೋಗಿದೆ. ಇದು ಮಲೆ ಮಹದೇಶ್ವರರ ಒಂದು ಶಾಪ, ಮಲೆ ಮಹದೇಶ್ವರರ ಶಾಪ ಅಂದರೆ ಮಹದೇಶ್ವರರ ಒಂದು ಕೆಂಗಣ್ಣಿಗೆ ಗುರಿಯಾಗಿ ಬೇವಿನಹಟ್ಟಿ ಕಾಳಮ್ಮನ ಏನು ಸಂಪತ್ತೆಲ್ಲ ಸರ್ವನಾಶ ಮಾಡಿದಂತಹ ಸ್ಥಳ ಇದು. ಅರ್ಥ ಆಯ್ತಾ? ಸೊ ಯಾಕೆ ಬೇವಿನಹಟ್ಟಿ ಕಾಳಮ್ಮನಿಗೆ ಮಹದೇಶ್ವರರು ಶಾಪವನ್ನ ಹಾಕ್ತಾರೆ ಅಂದರೆ, ಸೊ ಮಹದೇಶ್ವರರು ಏನು ಬೇವಿನಹಟ್ಟಿ ಕಾಳಮ್ಮನ ಸಂಕಷ್ಟವನ್ನ ನೋಡಿ ಒಂದು ವರವನ್ನ ನೀಡಿ ಹೋಗಿರ್ತಾರೆ. ಅಂದರೆ ಈ ಈ ಬೇವಿನಹಟ್ಟಿ ಕಾಳಮ್ಮ ಒಂದು ಸುಖದ ಸಂಪತ್ತಿನಲ್ಲಿ ಬದುಕುವ ಹಾಗೆ ಒಂದು ವರವನ್ನ ವ್ಯತ್ತಿ ಹೋಗಿರ್ತಾರೆ. ಸೊ ತದನಂತರ ಮಹದೇಶ್ವರರು ಏನು ಜಂಗಮನಾಗಿ ಆ ಏನು ಭಿಕ್ಷೆಯನ್ನ ಕೇಳಿದಾಗ ಸೊ ಬೇವಿನಹಟ್ಟಿ ಕಾಳಮ್ಮ ಅವಳ ಒಂದು ಅಹಂಕಾರದಿಂದ, ಏನು ಸುಖದ ಸಂಪತ್ತಿಗೆ ಒಂದು ಅಹಂಕಾರದಿಂದ ಆ ಏನ್ ಮಾಡ್ತಾಳೆ, ಇದೇ ಸ್ಥಳದಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ನೋಡಿ. ಈ ಸ್ಥಳದಲ್ಲಿ ಏನು ಈ ಪ್ರದೇಶ ಏನಿದೆ, ಈ ಸ್ಥಳದಲ್ಲಿ ಎಳ್ಳನ್ನ ಹಾಕೊಂಡು ಸುತ್ತ ಕೆಂಡವನ್ನು ಹಾಕಿ ಕಾಯ್ತಾ ಇರ್ತಾಳೆ. ಸೊ ಅದರ ಒಂದು ಮಹದೇಶ್ವರರು ಆಗಮಿಸಿ ಭಿಕ್ಷೆ, ಎಳ್ಳಿನ ಭಿಕ್ಷೆನ ಕೇಳ್ತಾರೆ. ಸೊ ಎಳ್ಳಿನ ಭಿಕ್ಷೆನ ಕೇಳಿದಾಗ ಬೇವನಹಟ್ಟಿ ಕಾಳಮ್ಮ ಮಹದೇಶ್ವರರಿಗೆ ಹಲವಾರು ತರಹದ ಶಿಕ್ಷೆಗಳನ್ನು ನೀಡ್ತಾಳೆ. ಅಂದರೆ ವಿಷದ ಪ್ರಸಾದ ಕೊಡೋದು, ಮತ್ತು ಆ ಕೆಂಡದಿಂದ ಮಹದೇಶ್ವರರಿಗೆ ಎರಚೋದು, ನಾನು ಏನು ಕೊಡಲ್ಲ, ಎಳ್ಳು ಕೊಡಲ್ಲ, ಏನು ಕೊಡಲ್ಲ ಅಂತ ಮಹದೇಶ್ವರನ ನಿಂದಿಸೋದು, ಈ ಥರ ಮಾಡ್ತಾಳೆ. ಸೊ ಮಾದಿ ಮಲೆ ಮಹದೇಶ್ವರರು ಮಯಕಾರ ಮಹದೇಶ್ವರ ನೋಡಿ, ಮಾಯಕಾರ ಮಹದೇಶ್ವರ. ಸೊ ಅವರ ಒಂದು ಏನು ಒಂದು ದಿವ್ಯ ಶಕ್ತಿಯಿಂದ ಬೇವನಹಟ್ಟಿ ಕಾಳಮ್ಮನ ಒಂದು ಅಹಂಕಾರ ಸಂಹಾರವಾಗುವ ಥರ ಒಂದು ಶಾಪವನ್ನು ಎತ್ತುತ್ತಾರೆ. ಅದರ ಪರಿಣಾಮ ಇವತ್ತಿಗೂ ಸಹ ಬಂದೆ ಬಂದೆ ಇವತ್ತಿಗೂ ಸಹ ಏನಾಗಿದೆ, ಈ ಪ್ರದೇಶ ಬೂದಿಯಾಗಿದೆ. ಈ ಪ್ರದೇಶ ಏನಿದೆ ಇದೆಲ್ಲ ಬೂದಿಯಾಗಿದೆ. ಸೊ ನಾ ಇನ್ನೊಂದು ದಿವಸ ಈ ಪ್ರದೇಶದ ಒಂದು ವಿಡಿಯೋ ತೋರಿಸ್ತೀನಿ. ಸೊ ಇಲ್ಲಿ ಏನಾಗಿದೆ ಅಂದರೆ ಬಹಳ ಮುಖ್ಯವಾದ ಒಂದು ವಿಚಾರ ಏನಪ್ಪ ಅಂದರೆ, ಈ ಸುಮಾರು ಸುಮಾರು ಪ್ರದೇಶ ಬೂದಿಯಾಗಿದೆ. ಹಾಗೆ ಇಲ್ಲಿ ಎಳ್ಳನ್ನು ಬೆಳೆಯಲ್ಲ. ಸೊ ಎಳ್ಳು ಬೆಳೆದ್ರೆ ಬರೋದಿಲ್ಲ ಅದು. ಸೊ ಆ ತರಹದ ಒಂದು ಶಾಪವೆತ್ತಂತಹ ಸ್ಥಳವೇ ಇದುವೇ ಬೇವಿನಹಟ್ಟಿ ಕಾಳಮ್ಮ. ಸೊ ನೀವು ಮಳವಳ್ಳಿ ಮಹಾದೇವ ಸ್ವಾಮಿಯವರ ಕಥೆಗಳಲ್ಲಿ ನೀವು ಕೇಳ್ಬೋದು. ಸೊ ಅವರು ಬಹಳ ಚೆನ್ನಾಗಿ ಸ್ಪಷ್ಟವಾಗಿ ಕಥೆಗಳನ್ನು ಹೇಳಿದ್ದಾರೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಬೇವಿನಹಟ್ಟಿ ಕಾಳಮ್ಮನ ಇತಿಹಾಸ ಅಂದ್ಬಿಟ್ಟು ಮಳವಳ್ಳಿ ಮಹಾದೇವ ಸ್ವಾಮಿಯವರ ಕಥೆಯನ್ನು ಕೇಳಿ ಅಂತ ಹೇಳ್ತಾ ಈ ಒಂದು ಬೇವಿನಹಟ್ಟಿ ಕಾಳಮ್ಮನ ಈ ಒಂದು ಇತಿಹಾಸದ ಒಂದು ಮಹತ್ವ ಮತ್ತು ಹಾಗೆ ಈ ಒಂದು ಗದ್ದಿಗೆ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ.